ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಂದು ವಿಶೇಷವಾದ ಮತ್ತು ಒಂದು ವಿಶಿಷ್ಟವಾದ ಮತ್ತು ಒಂದು ಐತಿಹಾಸಿಕವಾದ ಒಂದು ಸಂತೆಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಗ್ರಾಮೀಣ ಸಂತೆ. ಗ್ರಾಮೀಣ ಸಂತೆಯಲ್ಲಿ ಏನೆಲ್ಲ ಸಿಗ್ಬೋದು, ಯಾವ್ಯಾವ ಪದಾರ್ಥಗಳು ಸಿಗ್ಬೋದು ಅನ್ನೋ ಪಟ್ಟಿ ಮಾಡಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಯಾಕಂದರೆ ಅಂಥಂಥ ವಸ್ತುಗಳು ಸಿಗ್ತವೆ. ನಾವೆಲ್ಲ ಆಧುನಿಕತೆಯ ವಾರಸುದಾರರು. ಕೆಲವೊಂದು ವಸ್ತುಗಳು ಕಣ್ಮರೆಯಾಗಿರುತ್ತವೆ, ಆದರೆ ಹಳ್ಳಿ ಜನ ಅದನ್ನು ಹಾಗೆ ಇಟ್ಕೊಂಡಿರ್ತಾರೆ. ಸಂತೆಗೆ ಬರ್ತಾರೆ, ಸಂತೆಗೆ ಬಂದು ಅದನ್ನು ಪ್ರದರ್ಶನ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಹಾಗಾಗಿ ನಾವು ಮರೆತು ಹೋಗಿರುವ ವಸ್ತುಗಳು ನಮ್ಮ ಗ್ರಾಮೀಣ ಸಂತೆಯಲ್ಲಿ ಸಿಗುತ್ತೆ. ಸುಣ್ಣ ಆಗಿರ್ಬೋದು, ಮರಗಳೇ ಆಗಿರ್ಬೋದು, ಕೊಡೆ ಆಗಿರ್ಬೋದು, ಬೀಗದ ಕೈಗಳಾಗಿರ್ಬೋದು, ಹೊಗೆ ಸೊಪ್ಪಾಗಿರ್ಬೋದು, ಕಡ್ಡಿ ಪುಡಿ ಆಗಿರ್ಬೋದು, ಒಣಮೀನಾಗಿರ್ಬೋದು, ಸೀಗಡಿ ಆಗಿರ್ಬೋದು, ಇನ್ನು ಅನೇಕ ಪದಾರ್ಥಗಳು ಸಿಗ್ತವೆ ಮತ್ತು ಮನೆಗೆ ಬೇಕಾಗುವಂತಹ ಎಲ್ಲ ಪದಾರ್ಥಗಳು ಸಿಗ್ತವೆ. ಈ ಸಂತೆ ಯಾವುದಪ್ಪ ಅಂದರೆ ತುಮಕೂರು ಜಿಲ್ಲೆಯ ಒಂದು ವಿಶಿಷ್ಟವಾದ ಸಂತೆ akkirampura, ಪ್ರತಿ ಶನಿವಾರ. ಮತ್ತು ಇನ್ನು ವಿಶಿಷ್ಟ ಏನಪ್ಪಾ ಅಂದ್ರೆ ಇಲ್ಲಿ 3 ಸಂತೆಗಳು ನಡೀತವೆ ಶನಿವಾರ. ಒಂದು ಮರಿಮೇಕೆ ಸಂತೆ, ಅಪಾರ ಜನಸ್ತೋಮದಿಂದ ಜನಜಂಗುಳಿಯಿಂದ ಅತ್ಯಧಿಕ ವಹಿವಾಟು, ಮತ್ತು ಕೋಳಿ ಸಂತೆ ಕೂಡ ಇಲ್ಲಿ ನಡೆಯುತ್ತೆ, ಮತ್ತು ತರಕಾರಿ ಸಂತೆ. ಈ 3 ಸಂತೆಗಳ ಸಮಾಗಮ akkirampura. ತರಕಾರಿ ಸಂತೆ ಅಂದ್ರೆ ಕೇವಲ ತರಕಾರಿ ಸಂತೆ ಅಲ್ಲ, ಮನೆಗೆ ಬೇಕಾಗುವಂತ ಎಲ್ಲಾ ಪದಾರ್ಥಗಳು ಸಿಗ್ತವೆ ಇಲ್ಲಿ. ಇಲ್ಲಿ ಸ್ಥಳೀಯರು ಭಾಗವಹಿಸ್ತಾರೆ ಮತ್ತು ಹೊರಗಿನ ಕೂಡ ಭಾಗವಹಿಸ್ತಾರೆ. ಇವೆರಡು ಕೂಡಿದಾಗ ಇವೆಲ್ಲ ಸಂತೆಗಳಾಗೋದು. ಹಾಗಾಗಿ ಬನ್ನಿ, ಇವತ್ತು akkirampuraದ ಒಂದು ಸಂತೆಯನ್ನ ರೌಂಡ್ ಹಾಕೋಣ.
ಇವತ್ತು ಯಾವ್ಯಾವ ತರಕಾರಿ ಬಂದಿದೆ, ಏನು ದವಸ ಧಾನ್ಯಗಳು ಬಂದವೆ, ಎಲ್ಲವನ್ನ ಮಾಹಿತಿ ಪಡೆಯೋಣ. ಸಾಧ್ಯವಾದಷ್ಟು ಯಾರ ಮಾತಿಗೆ ಬಂದರೆ ಅವ್ರನ್ನ ಮಾತಾಡ್ಸೋಣ. akkirampura ಪ್ರತಿ ಶನಿವಾರ ಬೆಳಗಿನಿಂದ ಸಾಯಂಕಾಲವರೆಗೆ ನಡೆಯುತ್ತೆ ಇಲ್ಲಿ. ಬನ್ನಿ, ಸಂತೆ ಒಳಗೆ ಹೋಗೋಣ. ಏನ್ ಮೂಲಂಗಿ ಅಲ್ವಾ ಇದು? ನೋಡಿ, ಕ್ಯಾರೆಟು, ಮೂಲಂಗಿ, ಹಸಿಮೆಣಸಿನ್ಕಾಯಿ, ಆಲೂಗೆಡ್ಡೆ, ಸೌತೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸೀಮೆ ಬದನೆಕಾಯಿ. ನೋಡಿ, ಅದೆಷ್ಟೊಂದು ತರಕಾರಿಗಳು ಸಿಗ್ತವೆ ಇಲ್ಲಿ. ಇಲ್ಲಿ ಸ್ಥಳೀಯರು ಬೆಳೆದಿದ್ದನ್ನ ತಗೊಂಬರ್ತಾರೆ ಮತ್ತು ಹೊರ ರಾಜ್ಯದವರು ಕೂಡ ಮತ್ತು ಹೊರ ಜಿಲ್ಲೆಯವರು ಕೂಡ ಇಲ್ಲಿಗೆ ಬಂದು ವ್ಯಾಪಾರ ಮಾಡ್ತಾರೆ. ಯಾಕಂದ್ರೆ ಒಂದು ಸಂತೆ ಅಂದ್ರೆ ಎಲ್ಲರೂ ಸೇರ್ಬೇಕಲ್ಲಿ, ಎಲ್ಲರೂ ಸೇರಿದ್ರೆ ಒಂದು ಸಂತೆ ಆಗೋದು. ಈಗೆಲ್ಲ ಬರ್ತಿದ್ದಾರೆ, ಈಗ ಹೊರಗಡೆಯಿಂದ ಬರ್ತಿದ್ದಾರೆ. ನಾನು ಸ್ವಲ್ಪ ಬೇಗನೆ ಬಂದೆ. ಎಲ್ಲರಿಗೂ ಮಾತಾಡ್ಸಕ್ಕಾಗಲ್ಲ, ಯಾರ್ಯಾರು ಸಿಗ್ತಾರೋ ಅವ್ರಿಗೆ ಮಾತಾಡಿಸ್ಬೋದು. ಸರ್, ಆರಾಮಾಗಿದ್ದೀರಾ? ಆರಾಮಾಗಿದ್ದೀರಾ?
ಸರ್ ಆರಾಮ ಸರ್.
ಹೌದಾ? ಆಮೇಲೆ ಈರುಳ್ಳಿ ಬೆಳೆ ಇವತ್ತು
ಈರುಳ್ಳಿ ಬೆಲೆ 104 ಸರ್.
100 100ಕ್ಕೆ 4.
4, 104. ಹಾಂ ಸರ್,
ಹಾಂ ಹಾಂ, 100 ರೂಪಾಯಿಗೆ 4 ಕೆಜಿ.
100 ರೂಪಾಯಿ 4 ಕೆಜಿ. ಯಾವ ಸರ್ ನಿಮ್ಮ ಯೂಟ್ಯೂಬರು?
ನಮ್ದು tumkur kala madhyama ಅಂತ, ಕಲಾ ಮಾಧ್ಯಮ ಅಂತ.
ತುಮಕೂರು. ಅದು ಬದನೆಕಾಯಿ, ಅದು ಬದನೆಕಾಯಿ, ಅದು ಟಮಾಟ ಟಮಾಟ ಇದ್ದಿದೆ, ಟಮಾಟ ಚೀಲ ಇದು.
ಕೊತ್ತಂಬರಿನ ಅದು? ಕೊತ್ತಂಬರಿನಾ?
ಹಾ, ಕೊತ್ತಂಬರಿ.
ಸರ್ ನಮಸ್ಕಾರ. ಹೋದವರ ಬರ್ಲಿಲ್ಲ? ಬಂದಿದ್ರಾ?
ಅವ್ರು ಯಾರೋ ಇನ್ನೊಬ್ರು ಆಚೆ ಅವರ ಬಂದಿದ್ರು, ಮೊನ್ನೆ ಅವರ ಬಂದಿದ್ರು.
ಹೌದಲ್ಲ ಅಲ್ವಾ? ನಾನು ಹೋದ ವಾರ ಬಂದಿದ್ದೆ. ಹೌದಲ್ಲ?
ಎಲ್ಲ ಒಂದಿನ ನೋಡ್ಲಿಲ್ಲ ಇದನ್ನ ಲೈವ್ ನಾವು.
ಅಲ್ಲಲ್ಲ, ಇದು ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತೆ. ಯೂಟ್ಯೂಬಲ್ಲಿ tumkur kala madhyama ಅಂತ ತೆಗೀರಿ, ಕೂಡ ಹಾಕ್ಕೊಡ್ತೀನಿ. ಆಮೇಲೆ ಕಡ್ಡಿ ಪುಡಿ, ಕಡ್ಡಿ ಪುಡಿ ಇದಲ್ವಾ?
ಏ, ಅಲ್ಲಿಗೆ ಹೋಗ್ತಾರಪ್ಪ, ಅಲ್ಲಿಗೆ ಹೋಗ್ತಾರ್ರಿ ಅವ್ರು.
ಹಾ, ಸರಿ ಸರಿ ಸರಿ. ಕಡ್ಡಿ ಪುಡಿ, ಹೊಗೆ ಸೊಪ್ಪು, ಅಡಿಕೆ,
ಸರ್ ಎಲೆ.
ಎಲೆ. ಸರ್, ಎಲೆ ಕಟ್ಟಿಗೆ
ಸರ್ ಒಂದ್ ಕಟ್ಟೆಲೆ 50 ರೂಪಾಯಿ.
50 ರೂಪಾಯಿ. ಎಷ್ಟು ಬರ್ತದೆ ಎಲೆ ಅದರಲ್ಲಿ?
100 ಎಲೆ ಬರುತ್ತೆ.
100 ಎಲೆ ಬರುತ್ತೆ.
100 ಎಲೆ ಬರ್ತೈತೆ, 50 ರೂಪಾಯಿ ಕಟ್ಟು.
ಅಲ್ವಾ? ಹಾ ಹಾ. ಇದು ಸ್ಥಳೀಯಲ್ಲಿ ಬೆಳೆದಿದ್ದೀವಲ್ಲ, ಸ್ಥಳೀಯತೆನಾ ಸರ್? ಎಷ್ಟು ವರ್ಷದಿಂದ ಸಂತೆಗೆ ಬರ್ತಾ ಇದೀರಾ ಸರ್?
ಸರ್ 25 ವರ್ಷದಿಂದ.
ಸರ್ ನೀವು? ಹೌದಾ? ಈ ಸಂತೆಗೆ ಒಂದು 50 ವರ್ಷ ಆಗಿದೆಯಾ?
ಇಲ್ಲ ಸರ್, ಒಂದು 40 ವರ್ಷ.
ಹೌದಾ? ಹಾ ಹಾ, 40 ವರ್ಷ ಆಗಿದೆಯಾ? ಸೊ 40ರಿಂದ 50 ಅನ್ಕೊಳ್ಳೋಣ ಅಲ್ವಾ? ಅಪ್ರಾಕ್ಸಿಮೇಟ್ಲಿ ಸುಮಾರು ಅಂತ.
ಹೌದು ಹೌದು ಹೌದು
ಆಮೇಲೆ ಈ ಸಂತೆಗೆ ಯಾರ್ಯಾರೆಲ್ಲ ಬರ್ತಾರೆ, ಎಲ್ಲಿಂದ ಬರ್ತಾರೆ ಸರ್?
ಸರ್, ಹೊರಗಡೆ ದೇಶದಿಂದನೂ ಬರ್ತಾರೆ ಕುರಿ ಕೊಳ್ಳಕ್ಕೆ, ಕುರಿ ಮೇಕೆ ಕೊಳ್ಳಕ್ಕೆ, ಕೋಳಿ ಕೊಳ್ಳಕ್ಕೆ ಹೊರ ದೇಶದಿಂದನೂ ಬರ್ತಾರೆ.
ಹಾ, ಅಲ್ಲಿ ಅದು ಅದು ಹಾ, ಅದು ಹೌದು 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 ಹೌದಲ್ಲ? ಹೌದಲ್ಲ, ಅಂದ್ರೆ ಹೊರ ರಾಜ್ಯದವರು.
ಹೊರ ದೇಶ ಹೊರದು ಬರ್ತಾರೆ.
ಹ್ಮ್ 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 ಹ್ಮ್. ಅದೊಂದ್ ಸಂತೆ, ಇದೊಂದ್ ಸಂತೆ, ಇದೊಂದ್ ಸಂತೆ, ಮೂರು ಸಂತೆ ಅಲ್ವಾ?
ಹೌದು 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 ಹೌದು
akkirampura ಶನಿವಾರ ಅಂದ್ರೆ ಮೂರು ಸಂತೆ ಅಲ್ವಾ?
ಮೂರ್ ಸಂತೆ. ಬಟ್ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು ನಡೀತಾವ್ರಿ.
ಅಲ್ವಾ? ಮೂರು ಸಂತೆಗಳ ಸಮಾಗಮ ಅಲ್ವಾ akkirampura ಅಂದ್ರೆ ಅಲ್ವಾ? ವಿಶೇಷವಾದ ಸಂತೆಗಳು ಇವೆಲ್ಲ ಅಲ್ವಾ?
ಹೌದು ಹೌದು ಹೌದು.
ಪ್ರತಿ ಶನಿವಾರ ಅಲ್ವಾ?
ಪ್ರತಿ ಶನಿವಾರ
ಈ ಸಂತೆ ಬೆಳಗಿಂದ ಸಾಯಂಕಾಲ ಇರುತ್ತಾ?
ಸಾಯಂಕಾಲ 5 ಗಂಟೆವರೆಗೂ ಇರ್ತದೆ.
ಹಾ,
ಕುರಿ ಸಂತೆ, ಮರಿ ಸಂತೆ 2 ಗಂಟೆ ಲಾಸ್ಟ್.
ಹಾ, ಹಾ.
ಇದೆಲ್ಲ ತರಕಾರಿದೆಲ್ಲ 5 ಗಂಟೆ.
ಈಗ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ ಈಗ, ಅಲ್ಲಿ ಮಾಡ್ತೀನಿ ಅದನ್ನ. ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ. ಇನ್ನೂ ಜನ ಹೆಚ್ಚೆಚ್ಚಾಗಿ ಬರ್ಲಿ.
ಆಯ್ತು ಸರ್.
ನಾವು ವಿಡಿಯೋ ಹಾಕ್ತೀವಿ.
ಆಯ್ತು ಸರ್.
ಇದೆಲ್ಲ ನೀವೇ ಮಾಡಿದ್ದಾ? ಇದೆಲ್ಲ ನೀವೇ ಮಾಡಿದ್ದಾ?
ಹಾಂ, ನಾವೇ.
ಓ. ಖಾರ, ಚಕ್ಲಿ, ಆ?